ನಾವು ಆರ್ಡರ್ ತಗೊಳಲ್ಲ ಅಂತ ತೇಜನ್ ಆಚೆ ಹಾಕ್ಬಿಟ್ರು. ಸಮಥಿಂಗ್ ಸೀರಿಯಸ್. ಬೆಳಗಾಗದೆ ಎಣ್ಣೆ ಕುಡ್ದು ಎಂ ಜಿ ರೋಡ್ಗೆ ಹೋಗೋಣ. ಅಷ್ಟೊಂದು ಇಂಪಾರ್ಟೆಂಟ್ ಅಂದ್ರೆ ಹುಡುಗಿನೇ ಕೊಟ್ಟಿರ್ಬೇಕು.
M the god God is great.
ಅಲ್ಲ ಅಲ್ಲ, ಕೂಲ್ ಡೌನ್. ಏಯ್, ಅಯ್ಯೋ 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 ಅಯ್ಯೋ.
ಲಾಸ್ಟಲ್ಲಿ ಎಲ್ಲರೂ ಎದ್ ಬಂದ್ಬಿಡ್ತೀವಿ, ಪವಿಗೆ ಬಿಲ್ ಕೊಡ್ತೀವಿ ಪೇ ಮಾಡು ಅಂತ. ಸೊ ಅವಳ ರಿಯಾಕ್ಷನ್ ನ ಕ್ಯಾಪ್ಚರ್ ಮಾಡಕ್ ಹೋಗ್ತಾ ಇದೀವಿ. ಈ ಪ್ರ್ಯಾಂಕ್ ಹೆಂಗ್ ಹೋಗುತ್ತೋ ಗೊತ್ತಿಲ್ಲ. ಸರ್ವರಿಗೂ ಸುಸ್ವಾಗತ, welcome back to. ನೋಡಿ, ಸುಂದ್ರಿ ರೆಡಿ ಆಗಿಲ್ಲ. ಈ ಸುಂದ್ರಿ ರೆಡಿ ಆಗೋಷ್ಟ್ರಲ್ಲಿ ಕೆ ಎಫ್ ಸಿ ಮುಚ್ಚೋಗುತ್ತೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗೈಸ್, ನಮ್ಮಮ್ಮ ಇವಾಗ ಎದ್ದಿದ್ದಾರೆ. ಪಾಪ ಬೆಳಗಿಂದ ಕೆಲಸ ಆಯ್ತು, ಟಯರ್ಡ್ ಆಗಿದ್ರು, ಮಲ್ಕೊಂಡಿದ್ರು. ಅಮ್ಮ, ನಾನು ಬೈ ಹೊರಗಡೆ ಹೋಗ್ತಾ ಇದೀವಿ. ಹಿಂದೆ ಇವಾಗ ಎದ್ದವ್ರೆ.
ಏನಕ್ಕೆ?
ನಿಜ ಹೇಳ, ಸುಳ್ಳ ಇಲ್ಲ?
ಸುಳ್ಳ ಹೇಳು, ಪರವಾಗಿಲ್ಲ.
ಅದೇ ಪಬ್ಗೆ ಹೋಗಿ ಒಂಚೂರು ಎಣ್ಣೆ ಕುಡ್ದು ಮಂಗ್ ಮಂಗ ಗಾಡಿ ಎಂ ಜಿ ರೋಡ್ಗೆ ಹೋಗೋಣ ಅಂತ. ಏನಂತೀಯ?
ಹ್ಮ್ ಎಷ್ಟೇ ಟೈಮ್ ಇವಾಗ? ಎಷ್ಟೇ ಟೈಮ್ ಇವಾಗ?
ಸುಳ್ಳು ಹೇಳು ಅಂದ್ರು, ಸುಳ್ಳು ಹೇಳ್ದೆ, ಅದಕ್ಕೂ ಬೈತಾರೆ. ಅಯ್ಯೋ ಕರ್ಮ, ನಮ್ಮ ಮನೇಲಿ ವಿಚಿತ್ರ.
ಏನ್ ಬೇಡಮ್ಮ, ಕೈ ಸಿಗ್ತಾ ಇಲ್ಲ.
ನಿಜ ಕೇಳಮ್ಮ, ಹೋಗ್ಲಿ, ಬೇಗ ಹೇಳ್ಬಿಡ್ತೀನಿ.
ಏನ್ ಬಗಳು? ಇದ್ರ ಊಟ ಇದ್ರ ಊಟ.
ಬೌ ಬೌ ಬೌ.
ಇವಾಗ ಎಲ್ಲಿ ಹೋಗ್ತಿರೋದ್ ನೀವ?
ಹೋಗ್ಬೇಡ್ದು ನಾವ್ ಆಚೆ. ನೀನ್ ಉಡ್ಸ್ಬಿಟ್ಟಿದ್ಯಾ ಅಂತ ಮನೇಲೆ ಇದ್ಬಿಡ್ಬೇಕು.
ಎಲ್ಲಿಗೆಲೆ ಇದ್ಬಿಡು.
ಆಗಲ್ಲ, ನಾವ್ ಆಚೆ ಹೋಗ್ತಾ ಇದೀವಿ, ಏನೋ ಇನ್ಫಾರ್ಮೇಶನ್ ಕೊಡ್ತೀವಿ, ಬೇಕಾ ತಗೋ, ಇಲ್ಲಾಂದ್ರೆ ಬಿಡು. ಗೈಸ್, ಇವತ್ತು ಒದೆ ತಿನ್ನೋ ಎಲ್ಲ ಹರಸಾಹಸನೂ ಮಾಡ್ತಾ ಇದೀನಿ, ಬಟ್ ನಂಗೆ ಒದೆ ತಿನ್ನಿಸ್ಕೊಳಕ್ ಇಷ್ಟ ಇಲ್ಲ, ನಿಜ ಹೇಳ್ಬಿಡ್ತೀನಿ. ಹಸೀನಾ ಅವರೆಲ್ಲ ಫೋನ್ ಮಾಡಿದ್ದಾರೆ. ಸೊ ನಾವು ಏಳು ಜನ ತ್ರಿಮೂರ್ತಿಗಳು, ಅಲ್ಲ ಅಲ್ಲ ಏಳು ಮೂರ್ತಿಗಳು,
ಏಳಿಲ್ಲ.
ಏಳು, ಓ ಸಾರಿ, ನನ್ನ ತಂಗಿ ರಷ್ಯಾದಲ್ಲಿ ಅವಳಲ್ಲ. ಸೊ ಆರು ಮೂರ್ತಿಗಳು ಕೆ ಎಫ್ ಸಿ ತಿನ್ಕೊಂಬರಕ್ ಹೋಗ್ತಾ ಇದೀವಿ. ಓಕೆ
ಇಷ್ಟ ಹತ್ರ ಟೈಮ್ ಎಷ್ಟ್ರೆ?
ಮಾ, ಇನ್ನೇನು ಬೆಳಗ್ಗೆ ಹೊತ್ತು ನೀವು ಬಿಡ್ತೀರಾ? ಬೆಳಗ್ಗೆ ಹೊತ್ತು ನಮಗೆ ಕೆಲಸ ಇರಲ್ವಾ?
ಎಲ್ಲಿ ಹೋಗೋದು ಕೆ ಎಫ್ ಸಿಗೆ?
ಅದೇ ಅನಂತಪುರ ರೋಡ್ ಅಂತೆ. ಆಯ್ತು, ಕಣ್ಗುಡ್ಡೆ ಸ್ವಲ್ಪ ಮೆತ್ತಗ್ ಬಿಡು. ನಿನ್ ಮಗಳು ನಿನ್ ಮಗ್ಳಿಗೆ ಏನ್ ಮಾಡಲ್ಲ, ಆರಾಮ ಕರ್ಕೊಂಡೋಗಿ ಆರಾಮ ಕರ್ಕೊಂಡ್ ಬಂದ್ ಬಿಡ್ತೀನಿ.
ನೀವೇನೇ ಪ್ಲಾನ್ ಮಾಡೋದಿದ್ರು ಬೆಳಗ್ಗೆ ಹೊತ್ತಿಗೆ ಮುಂಚೆ ಮಾಡ್ರಿ. ನೀವು ತೂತ್ ಕತ್ಲಲ್ಲಿ ಹತ್ತು ಗಂಟೆ ಹನ್ನೆರಡು ಗಂಟೆಗೆಲ್ಲ ಮಾಡಕ್ ಹೋಗ್ಬಿಡ್ರಿ.
ಅಮ್ಮ, ಹಂಗಾರೆ ನಾಳೆ ನಾಳೆ ಹೋಗೋಣ ಬಿಡೆ.
ಹಾ,
ನಾಳೆ ಹೋಗೋಣ ಪಕ್ಕ. ನಾಳೆ ಬೆಳಗ್ಗೆ ಅಮ್ಮ ಹೇಳ್ತಾ ಇದೀನಿ, ನೀನೇ ಹೇಳಿದ್ದು.
ಇವಾಗ
ಹೋಗ್ಬಿಡು ಬಿಟ್ರೆ ಇದಕ್ ಮಾತ್ರ ರೆಡಿ ಆಗಿರ್ತೀಯಲ್ಲ ನೀನು. ಹಾ,
ಓ
ಬರಲೇ. ಹಲೋ,
ಸರಿ, ಒಂದ್ ಪಪ್ಪಿ ಕೊಡು ಮಮ್ಮಿ, ಒಂದ್ ಪಪ್ಪಿ ಕೊಡು.
ನಾಳೆ ಬೆಳಗ್ಗೆ ಅಂದ್ರೆ ಅಂತ ನನ್ನ ಕಾಲೇಜಿಗೆ ರಜಾ.
ಓ, ಏನ್ ಪಪ್ಪಿ ಕೊಟ್ಬಿಟ್ಟೆ ನೀನು?
ಅಯ್ಯೋ, ಕೊಟ್ರು ಸಾಯ್ತಿ, ಕೊಟ್ರು ಸಾಯ್ತಿಯಲ್ಲ ನೀನು. ಹ್ಮ್ ಹ್ಮ್ ಹ್ಮ್
ಏನಮ್ಮ
ಜರ್ಕಿನ್ ಹಾಕೊಂಡು ಹೋಗಿ.
ಕೊಟ್ಟ ನೀನು? ಕೊಟ್ಬಿಟ್ಟ ಆಮೇಲೆ ಮಾತಾಡು. ಅದಕ್ಕಿಂತ ಮುಂಚೆನೆ ಬೈಯಕ್ಕೆ ಹೊಡೆಯಕ್ಕೆ ಬಂದ್ಬಿಡೋದಲ್ಲ.
ಏನ್ Pavi?
ಜನರ ಕಣ್ಣಿಗೆಲ್ಲ ಒಂಥರ ರೌಡಿ ಬೇಬಿ ಮಮ್ಮಿ.
Rowdy baby.
ಹಾಕೊಂಡು ಹೋಗಿ ಬರಲಿ.
No respectful, unrespect. Guys, ನಾವ್ ಇವಾಗ ಕೆ ಎಫ್ ಸಿ ತಿನ್ನಕ್ ಹೋಗ್ತಾ ಇದೀವಿ. ಆಚೆ ಹೋಗ್ಬೇಕು, ಕರೆಂಟ್ ಇಲ್ಲ. ನನ್ ನನ್ನಂತವ್ರು ಇಬ್ರು ತೂರ್ಬೋದು ಆ ಜರ್ಕಿನಲ್ಲಿ. ಹೆಂಗಮ್ಮ ಹೋಗ್ಲಿಮ್ಮ, ಬಿಟ್ಬಿಡ್ವಾ ನನ್ನ. ಆಯ್ತು ಗೈಸ್, ಲಿಟ್ರಲಿ ನನ್ನ ಅವಸ್ಥೆ ಹೆಂಗಿದೆ ಅಂದ್ರೆ ಹಿಡ್ಕೋಪವಿ
ಕೊಲ್ಲಲ್ಲ.
ಯಾಕೆ ಎಷ್ಟು ದುರಂಕರ ನೋಡಿ, ಒಂದು ನಿಮಿಷ ಹಿಡ್ಕೊಂಡ್ರೆ ಹಿಡ್ಕೊಳ್ಳಲ್ಲ ಅಂತಾಳೆ. ಗೈಸ್, ನನ್ನ ಅವಸ್ಥೆ ತೋರಿಸ್ತೀನಿ ನಿಮಗೆ, ಹಿಡ್ಕೊಳ್ಳೆ.
ದೃಷ್ಟಿ ಬೊಂಬೆಗೆ ಬಟ್ಟೆ ಹೊಲಿಸ್ದಾಗಿದೆ.
ನನ್ನಂತವ್ರು ಇಬ್ರು ತೂರ್ಬೋದು ಈ ಜಾಕೆಟಲ್ಲಿ, ಯಾಕಂದ್ರೆ ಇದು ನಮ್ಮಪ್ಪ ಜಾಕೆಟ್. ಹ್ಮ್ ಸಾಕ್ ಬಿಡು. ಬಂದ್ರು ಬಂದ್ರು ಬಂದ್ರು. ನನ್ ಡುಮ್ಮ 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 ಡುಮ್ಮ. ತುಂಬಾ ದಿನ ಆಗಿತ್ತಲ್ಲ ಇವ್ರು ನೋಡಿ. ಅಂಡ್ ಹೊಸ ಫ್ಯಾನ್ ಪೇಜ್ ಕ್ರಿಯೇಟ್ ಆಗ್ತಿದೆ ಹೇಮಂತ್ ಅವ್ರಿಗೆ. Hemanth, are you happy?
ಅಭಿಮಾನಿ ಅಭಿಮಾನಿ ಯಾವ್ದೋ ಒಂದು ಬಿಡ.
ಹೇಮಂತನ್ಗೆಲ್ಲ ಫ್ಯಾನ್ಸ್ ಆಗ್ಬಿಟ್ಟವ್ರೆ ಗೈಸ್ ಅಣ್ಣನ್ಗೆ.
ಏನೋ ಬಡವ್ರ ಮಕ್ಳು ಬಿಡ್ರಮ್ಮ, ನೀವು ಸಾವುಕಾರ ಮಂದಿ, ನಾವು ಬಡವ್ರ ಮಂದಿ. ಆ ಕಡೆ ಆಯ್ತು.
ಆಯ್ತಪ್ಪ ಬಡವ್ರ ಮಂದಿ. ಏ ಡುಮ್ಮ, ಸಣ್ಣ ಆಗೋ ಪ್ಲಾನ್ಸ್ ಇಲ್ವಾ? ಯಾಕೋ ಬೆಳ್ಳ ಕಾಣಿಸ್ತವನೆ ಇಲ್ಲ ನೀನು.
ಕರೆಕ್ಟ್.
ನಾನು ಬೆಳಗಾಗೋದು ಹೆಂಗಂತ ಕಲ್ತ್ಕೊತಾ ಇದ್ದೀನಿ ಅಲ್ಲಿ ನೋಡಿ, ಸ್ವಲ್ಪ ಬೆಳಗಾಗ್ಬಿಟ್ಟು.
ಕರೆಕ್ಟಾಗಿ ಹದಿನಾಲ್ಕು ಅವರ್ ಮಲ್ಕೊಂಡಿದ್ದೀನಿ ಇವತ್ತು. ಫೋರ್ಟೀನ್ ಅವರ್ಸ್ ಮಲ್ಕೊಂಡಿದ್ದೀನಿ ಇವತ್ತು.
ಫೋರ್ಟೀನ್ ಅವರ್ಸ್ ಸಂಜೆ
ಅದಕ್ಕೆ ಬೆಳ್ಳಗಾಗ್ಬಿಟ್ಟಿದ್ಯಾ? ಏ ಹೂ ಕಣೆ. ಏ ಏನ್ ಮಾಡ್ದೋ? ನಡುವೆ ಈ ನಡುವೆ ವರುಣ್ ಬಾರಿ ಏನೇನೋ ಮಾಡ್ತಾವನೆ. ಯಾಕಂದ್ರೆ ನಾನ್ ವರುಣ್ ನೋಡ್ತಿರೋದೇ ಇವತ್ತು. So I think something something happening, what's happening? ಹಾ
ಎಲ್ಲ ನಾನೊಂದು ಸೀಕ್ರೆಟ್ ಎಲ್ಲ ನೀನು ಯೂಸ್ ಮಾಡ್ಬೇಕು.
ಯಾ ಫಸ್ಟ್ ಏನಂತ ಹೇಳು.
ಒಂದ್ ಮೂರ್ ದಿವಸ ಮುಖ ತೊಲಿಬೇಡ, ನಾಲ್ಕನೇ ದಿವಸಕ್ಕೆ ಒಂದೇ ಸರಿ ತೊಲಿ, ಮತ್ತೆ ಮೂರ್ ದಿವಸ ತೊಲಿಬೇಡ, ಮತ್ತೆ ಮೂರ್ ದಿವಸ ತೊಲಿಬೇಡ.
ಮಕ ತೊಳ್ದಿಲ್ಲ ಅಂದ್ರೆ ನಿಜ ಬೆಳಗಾಗ್ತೀರಾ. ಸೋಪೆ ಆಗ್ಬಾರ್ದು, ಸುಮ್ನೆ ನೀರಲ್ಲಿ ಹಾಕೊಂಡ್ ತೊಳ್ಕೊಂಡ್ ಬನ್ನಿ, ಬೆಳ್ಳಗಾಗಿಲ್ಲ ಅಂದ್ರೆ ಕೇಳು.
ನ್ಯಾಚುರಲ್ ದೇವ್ರ ಹೆಂಗ್ ಕೊಟ್ಟವನ ಹಂಗಿರ್ಬೇಕು.
ಸೋಪ್ ಇವಾಗಿತ್ತು, ನಮ್ ತಾತನ್ ಸೋಪ್ ಹಾಕೊಂಡ್ ತೊಳ್ಕೊಂತಿದ್ನ, ಅವ್ರಪ್ಪ ಸೋಪ್ ಹಾಕೊಂಡ್ ತೊಳ್ಕೊಂತಿದ್ನ.
Pavi ರೇಸ್ಟ್ ಇತ್ತು ರೇಸ್ಟ್ ಇತ್ತು ಅವನ್ನೆಲ್ಲ ಸಪೋರ್ಟ್ ಮಾಡಿ.
ಏನೊಂದು
ನೋಡಿ ಇಲ್ಲಿ, ಇಲ್ಲಿ ನೋಡಿ ಫೀಚರ್ಸ್ ಬೋಟಿ
ಒಳ್ಳೆ ಏನ್ ಮಾಡೋದು ಗೈಸ್, ನೀವೇ ಕಮೆಂಟ್ ಮಾಡಿ. ನಿಮ್ ಕೃಷ್ಣ ಸುಂದರಿ ಸ್ವಲ್ಪ ರೇಸಿಸ್ಟ್ ಆಗೋಲ್ಲ, ಅವಳು ತಾತನೇ ಕರ್ರಗೋಲೆ ಅಂತವಲ್ಲ, ಏನ್ ಅನ್ನೋದು.
ಡೆವಲಪ್ ಮಾಡಿ.
ಒಂದ್ ಬರ್ಗರ್ ಬಂತು. ನನ್ ಡುಮ್ಮ ಇದ್ರೆ ನನ್ಗೆ ಏನ್ ಬೇಕೋ ಅದ್ ಬರುತ್ತಪ್ಪ.
ಇದೆಯಲ್ಲ ನೀನು, ಅದಕ್ಕೆ ಝೂಮ್ ಮಾಡ್ತೀಯ ನನ್ನನ್ನ.
ನಿಂಗ್ ಏ ಇಲ್ಲ, ಜೀರೋ ಪಾಯಿಂಟ್ ಫೈವ್ ಎಕ್ಸ್ ಅಲ್ಲಿ ಇಕ್ಕಿದೀನಿ. ಯಾಕೆ ಹಿಂಗ್ ಕಿರ್ಚ್ತವನೆ? ಅವಾಗ್ಲೇ ಬಂದ್ವಿ ನಾವು, ಆರ್ಡರ್ ತಗೊಳಲ್ಲ ಅಂತ ತೇಜನ್ ಆಚೆ ಹಾಕ್ಬಿಟ್ರು. ಸಾರಿ, ಆಚೆ ಕಳ್ಸಿದ್ರು. ಇವಾಗ ಮತ್ತೆ ಆರ್ಡರ್ ತಗೊಂತೀನಿ ಅಂದ್ರು. ಅದಕ್ಕೆ ಏನ್ ಏನಕ್ಕೂ ತೇಜ ಅವಾಗ್ಲೇ ತಗೊಂಡಿಲ್ಲ ಅಂದ್ರೆ ಅವ್ರು ಆಟ ಆಡ್ತಿದ್ರು ಅಂತೆ.
ನಿದ್ದೆ ಬಂದ್ಬಿಟ್ಟಿದ್ದೆ ಇವತ್ತು ರೀಲ್ಸ್ ರ್ಯಾಂಡಮ್ ಆಗಿ.
ಫೇಮಸ್ ಫೇಮಸ್.
ಏ ಫೇಮಸ್ ರೀ ನಾವು, ನಾವು ಬಾರಿ ಫೇಮಸ್ ಮಂದಿ ನಾವು. ನೀವು ಬಡವ್ರ ಮಂದಿ, ನಾವು ಫೇಮಸ್ ಮಂದಿ. ನೀವು
ಅಭಿಮಾನಿಗಳ ಮಂದಿ.
ಹಿಂಗೆ ಬಕೆಟ್ ಹಿಡಿಯೋದು, ಹೆಂಗ್ ಬಕೆಟ್ ಹಿಡಿಯೋದು ಹಿಂಗೆ.
ನಾನು ಬರೀ ಕೆ ಎಫ್ ಸಿ ಪ್ಯಾಕೆಟ್ ಮಾಡೋದು. ತುಂಬಾ ವರ್ಷ ಆಗೈತಲ್ಲ ತಿಂದು.
ಟೆಂತಲ್ ಅಂತೂ ಕೇಳಂಗೆ ಇಲ್ಲ.
ಅವಳು ಟೆಂತ್ ಅಲ್ಲಿ ಇದ್ದಾಗ ನಾನ್ ಟೆಂತ್ ಬಂದು ಫಸ್ಟ್ ಪಿ ಹೋಗಿದ್ದೀನಿ.
ನಾನ್ ಟೆಂತಲ್ಲಿ ಇದ್ದಾಗ
ಕೆ ಎಫ್ ಸಿ
ಸಿಕ್ಕಾಪಟ್ಟೆ ನಮ್ ವೆನ್ಸ್ಡೇ ಬಂತು ಅಂದ್ರೆ ಕೆ ಎಫ್ ಸಿ ಇರ್ಬೇಕಿತ್ತು. ಹಂಗ್ ಹಂಗ್ ತಿಂತಿದ್ವಿ ನಾವು. ತುಂಬಾ ದಿನ ಆಯ್ತು ಬಂದು.
ಇವಳು ಇವಳು ಪೆಟ್ಲವರ್ ಅಂತ ಸರ್ರೆ ತಿಂತಲ್ ಕೆ ಎಫ್ ಸಿ, ಸರ್ರೆ ತಿಂತಲ್ ಚಿಕನ್. ಆಮೇಲೆ ಲಾಸ್ಟ್ ನೋಡಿದ್ರೆ ಪೆಟ್ಲವರ್ ಅದೇ ಪೀಸ್ ತಗೊಂಡೋಗಿ ನಾಯಿಗೆ ಹಾಕ್ತಾಳೆ. ನೀನ್ ಪೆಟ್ಲವರು.
ನನ್ ನನ್ಗೊಂದ್ ಖುಷಿ ವಿಷಯ ಏನಂದ್ರೆ, ನನ್ನನ್ ಬಿಟ್ಟು ಯಾರಾದ್ರೂ ಪವಿನ ರೋಸ್ಟ್ ಮಾಡ್ಬೋದು ಅಂದ್ರೆ ಅದ್ ಹೇಮಂತ್ ಒಬ್ನೇ. ಅದಕ್ಕೆ ಅವನಿಗೊಂದು second welcome to the gang dude.
Yeah yeah
Yeah ಯಾಕಡೆ ಸಕ್ರೆ ಏನೋ ತರ ಹಂಗ ವಾಳ್ತೀಯ? ಕರೆಕ್ಟ್ ಕುತ್ಕೋ.
ಚಿಕನ್ ತಿಂತವನೆ.
ಅಲ್ಲಿ ಚೆನ್ನಾಗೈತಿರು ನೋಡೋ, ಡಿಸೈನ್ ಎಲ್ಲ ಮಾಡಿಕೋರು.
ಏನು
ಏ ಸುಣ್ಣ ಹಾಕೋರ್ಲಿ.
ನೆಕ್ ನೆಕ್
ನೋಡಿ, ಅಷ್ಟ್ ಜನ ಇದಾರೆ ಆರ್ಡರ್ ಮಾಡಕ್ಕೆ. ಏನಕ್ಕೆ ಇಷ್ಟು ಲೇಟ್ ಗೊತ್ತಿಲ್ಲ. ಯಾವಾಗಾದ್ರೂ ನಂಗೆ ಹೊಟ್ಟೆ ತುಂಬಾ ಹಸಿತಿದೆ ಅಂದ್ರೆ ಹಿಂಗಾಗುತ್ತೆ.
ಅಲ್ಲಿ ಅಲ್ಲಿ ಅಲ್ಲಾಡಲ್ವಾ
ಬೆಳಿಗ್ಗೆ ನೋಡ್ರಿ ಜಿಮ್ಗೆ ಹೋಗ್ತೀನಿ, ರಾತ್ರಿ ಬಂದು ಹಿಂಗೆ ತಿಂತೀನಿ.
ಏನ್ ಅಲ್ಲಾಡ್ಬೇಕಣೆ ಇವಾಗ ನೋಡಿ, ಅಲ್ಲಾಡ್ಬೇಕು.
ನನ್ಗೆ ಗೊತ್ತಿಲ್ಲ ನಾನು ಏನ್ ಡಯಟ್ ಫಾಲೋ ಮಾಡ್ತಾ ಇದ್ದೀನಿ ಅಂತ. ಡಯಟ್ ತುಂಬಾ ಫಾಲೋ ಮಾಡಬೇಕು, I understand. But ನಮ್ಗಿರೋದು ಒಂದೇ ಜೀವನ, ನಮ್ಗೇನ್ ಬೇಕು ಇವಾಗೆ ತಿನ್ಬಿಡ್ಬೇಕಲ್ವಾ? ಅದಕ್ಕೆ ಚೆನ್ನಾಗಿ ತಿನ್ಬೇಕು, ಬೆಳಗ್ಗೆ ಹೋಗಿ ವರ್ಕೌಟ್ ಮಾಡಬೇಕು. ತಿನ್ನು, ವರ್ಕೌಟ್ ಮಾಡು, ವರ್ಕೌಟ್ ಮಾಡು, ತಿನ್ನು, ತಿನ್ನು, ವರ್ಕೌಟ್ ಮಾಡು. ಡೈಲಾಗ್ ಜೀವನದಲ್ಲಿ ಏನ್ ಮಾಡಿರೋರು ಚೆನ್ನಾಗಿ ತಿನ್ಬೇಕು ಗೈಸ್.
ಕೆ ಎಫ್ ಸಿಲಿ ಹೊಸ ಆಫರ್ ಬಿಟ್ಟಿದ್ದಾರೆ. ಸೊ ಇವಾಗ ಆರ್ಡರ್ ಎಲ್ಲ ಮಾಡಿದ್ಮೇಲೆ ನಾವಿಲ್ಲೇ ಕುತ್ಕೊಂತೀವಿ ಅಂದ್ರೆ, ಡೈನಿಂಗ್ ಮಾಡ್ತೀವಿ ಅಂದ್ರೆ, ಪೇಮೆಂಟ್ನ ಫುಡ್ನ ಲಾಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಸೊ that ಈ ಗ್ಯಾಪಲ್ಲಿ ಎಕ್ಸ್ಟ್ರಾ ಫುಡ್ ಬೇಕಾದ್ರೂ ಆರ್ಡರ್ ಮಾಡ್ಕೊಂಡು ತಿನ್ಬೋದು.
Okay done. ಒಂದೇ ಒಂದು ನಿಮಿಷ ನಾವು ಆಚೆ ಹೋಗ್ತೀವಿ, because it's something serious.
Bill ಕೊಟ್ಟಿಲ್ಲ ಕಣೆ, ಆನ್ಲೈನ್ ಪೇಮೆಂಟ್.
ಆನ್ಲೈನ್ ಪೇಮೆಂಟಾ?
ಹ್ಮ್ ಕೊಟ್ರು ಕೊಟ್ರು, ತಿನ್ ಕೇಳಿ ತಿನ್ ಕೇಳಿ.
ಮತ್ತೆ ಇವಾಗ ಶಿಟ್, ಹೌದಾ?
ಹ್ಮ್
ಸೊ ಗೈಸ್ ಇವಾಗ ಏನಂದ್ರೆ ಪವಿನ ಪ್ರ್ಯಾಂಕ್ ಮಾಡಕ್ ಹೋಗ್ತಾ ಇದೀವಿ ಈಗ ಚೆನ್ನಾಗಿ.
ತಿನ್ನಿದೆಲ್ಲ ಆದ್ಮೇಲೆ ಒಬ್ಬೊಬ್ರನ್ನೇ ಕರೆದ್ಬಿಟ್ಟು ಸೀಕ್ರೆಟ್ ಆಗಿ ಹೇಳ್ಬಿಡ್ಬೇಕು ಇದನ್ನ, ಈ ಥರ ಮಾಡ್ಬೇಕು ಅಂತ.
ಹೌದು ಕರೆಕ್ಟ್, ಯಾಕಂದ್ ಹ್ಮ್
ಗುಂಪಲ್ಲಿ ಹೇಳ್ತೀವಿ ಅಂದ್ರೆ ಔಟು. ಇಲ್ಲ ಕಿವಿ ಹತ್ರ ಹೋಗ್ಬಿಟ್ಟು ಹೇಳ್ಬಿಡು, ಯಾವ ವರುಣನ್ ಕೇಳಿ, ಏ ವರುಣ ಇದು ಹಿಂಗಾರ ತಿಂತೀಯನ ಅಂತ ಹೇಳ್ಬಿಟ್ಟು ಹಂಗೆ ಕಿವಿಲಿ ಹೇಳ್ಬಿಡು.
ಓ ಹೇಳ್ತೇನೆ.
ಕರೆಕ್ಟ್, ಮಿಕ್ಕಿದ್ ನಾನು ನೋಡ್ಕೊಂತೇನೆ.
Yeah got it. So guys yeah ಏನ್ ಮಾಡಕ್ ಹೊರಟಿದೀವಿ ಅಂದ್ರೆ ಈಗ ಚೆನ್ನಾಗಿ ತಿನ್ಬಿಡೋದು. ಆಲ್ರೆಡಿ ತೇಜ ಪೇ ಮಾಡಿದಾನೆ, ಬಟ್ ಲಾಸ್ಟಲ್ಲಿ ಎಲ್ಲರೂ ಎದ್ ಬಂದ್ಬಿಡ್ತೀವಿ, ಪವಿಗೆ ಬಿಲ್ ಕೊಡ್ತೀವಿ ಪೇ ಮಾಡು ಅಂತ. ಸೊ ಅವಳ ರಿಯಾಕ್ಷನ್ನ ಕ್ಯಾಪ್ಚರ್ ಮಾಡಕ್ ಹೋಗ್ತಾ ಇದೀವಿ. ಈ ಪ್ರ್ಯಾಂಕ್ ಹೆಂಗ್ ಹೋಗುತ್ತೋ ಗೊತ್ತಿಲ್ಲ. ಅಲ್ಲಿರೋ ಸ್ಟಾಫ್ ಒಬ್ರದ್ದು ಹೆಲ್ಪ್ ಬೇಕು. ಅವ್ರು
ಅವ್ರಿಗಿರೋ ಟೆನ್ಷನ್ ಇದಕ್ಕೆಲ್ಲ ಹೆಲ್ಪ್ ಮಾಡೋಕ್ಕಾಗಲ್ಲ. ಅವ್ರು ಮೊದಲೇ ತಲೆ ಕೆರ್ಕೊಂಡು ಮೈ ಕೆರ್ಕೊಂಡು ಕೆರ್ಕೊಂಡು ಕೆಲಸ ಮಾಡ್ತಾರೆ.
ಯಾಕೇನಾಯ್ತು ಅವ್ರಿಗೇನೋ ಆಗಿದೆ ಗೈಸ್, ಇರ್ಲಿ.
ಅಲ್ಲಿ ಜನ ಅಷ್ಟು ತುಂಬ್ಕೊಂಡಿಲ್ಲ, ನೀವು ಒಬ್ಬನೇ ಇರೋದಕ್ಕೆ, ಒಬ್ಬರೇ ಇರೋದ ಕಡೆ ಕೌಂಟ್ರಲ್ಲಿ.
ಶಿಟ್ ಗೈಸ್, ಒಬ್ಬರೇ ಇದಾರೆ ಇರೋದಂತೆ. ಸೊ ನಾವೇ ಮ್ಯಾನೇಜ್ ಮಾಡ್ಕೊಳ್ಳೋಣ. ಸಖತ್ ಪ್ರ್ಯಾಂಕ್ ಮಾಡ್ಬೇಕಂತ ಫಿಕ್ಸ್ ಆಗಿದ್ದೀವಿ. ವ್ಲಾಗ್ನ ಫುಲ್ ವ್ಲಾಗ್ ನೋಡಿ, ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Come let's go. ಇದಕ್ಕೆ ನನಗೆ ಸಹಕರಿಸುತ್ತಿರುವ ತೇಜಸ್ ಅವರಿಗೆ ನನ್ನ ಮನಪೂರ್ವಕ
ಅಮ್ಮನ.
ಧನ್ಯವಾದ.
ಧನ್ಯವಾದ. ಕಟ್ ಹರ್ ಅವಳ ಸ್ಟೈಲು ಅವಳು. ಯಪ್ಪಪ್ಪ.
ಸನ್ ಗ್ಲಾಸಸ್ ಹಾಕೊಂಡವರು ಯಾರು ಅಂದ್ರೆ
ನೀನ್ ನನ್ ಕಣ್ಮುಂದೆ ಕುತ್ಕೊಂಬೇಡ.
ಯಾಕೆ ನಾನ್ ನಿನ್ ಕಣ್ ಮುಂದೆ ಕುತ್ಕೊಂತಿದ್ದೀನ, ನೀನೇ ನನ್ ಕಣ್ ಮುಂದೆ ಬಂದ್ ಕುತ್ಕೊಂತ ಇದ್ಯಾ Pavi?
ನಾನೇ ಬರ್ಬೋದಲ್ಲ ಈ ಕಡೆ.
ಇವಾಗ ಗಗಲ್ ಸುದ್ದೆ ಕುತ್ಕೊಂಡಿದೀನಿ.
ಏನೋ ಮಾಡ್ತಾ ಇದ್ದೀರಾ ಗೈಸ್? What happen guys? ಯಾರಾದ್ರೂ ಯಾರಾದ್ರೂ ಒಬ್ರು ನನ್ಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಇಲ್ಲಿ
ಇಲ್ಲ ಯಾವ್ದೋ ಹುಡುಗಿ ಹಾಕಿರೋದು.
ಏನಿದು?
ಏ ಇರು ತೇಜ, ತೇಜ ಹಾಟ್ ಅಂತ ಏನಾದ್ರು
ಏ ನಾನ್ ತಿಳ್ಕೊಡ್ತೀನಿ ತಡಿ, ಹಂಗಲ್ಲೋ.
ಅಯ್ಯೋ ಅಯ್ಯೋ
ಅಷ್ಟೊಂದು ಇಂಪಾರ್ಟೆಂಟ್ ಅಂದ್ರೆ ಹುಡುಗಿನೇ ಕೊಟ್ಟಿರ್ಬೇಕು, ಗೊತ್ತಾಯ್ತು.
ನೀನ್ ಯಾರು ಕೊಟ್ಟಿದ್ದೆ?
ಒಂದ್ ಹೃದಯದಲ್ಲಿ ಎಲ್ಲ ಇರ್ಬೇಕಾದ್ರೆ ಇದ್ರಲ್ಲಿ ಏನು ಇಟ್ಕೊಂಡು ಏನ್ ಮಾಡ್ತಾನೆ ಅಲ್ವಾ ತೇಜ?
Pavi, ನೀನು ಸುಮ್ನೆ ಯಾವ್ಯಾವ್ದನ್ನೋ ಊಹಿಸ್ಕೊಂಡು ಏನೇನೋ ಹೇಳ್ಬೇಡ.
ಇನ್ನ ಫಸ್ಟ್ ಇಯರ್ ಇಲ್ಲ, ಇನ್ನ ಫಸ್ಟ್ ಪಿ ಯುಲೇ ನೀನು ಈ ರೇಂಜ್ ಅಲ್ಲಿ ಮಾತಾಡ್ತಿದ್ಯಾ ಅಂದ್ರೆ ಡಿಗ್ರಿ ಬರೋಷ್ಟ್ರಲ್ಲಿ ಯಾರನ್ನು ಮನೆ ಬಿಟ್ಟು ಓಡೋಗ್ಬಿಟ್ಟಿರ್ತಿ.
ಇನ್ನು ತುಂಬಾ ಇದ್ರ ತೋರಿಸ್ಕೊಂಡು ತಗೊಂಡ್ಬರ್ತೀನಿ.
ಕೊಡಲ್ಲ ತಾನೆ?
ಏ, ಇದು ಹೆಂಗ್ ತೆಗಿಯೋದು?
ಲೇ ಕಿತ್ತಾಕ್ಬೇಡ.
ಈ ಗೊಂಬೆ ಎಲ್ಲ ಎಲ್ಲಿಂದ ತಂದ್ಯಾ?
ಏ, ಯಾರೋ ಇಂಪಾರ್ಟೆಂಟ್ ಪರ್ಸನ್ ಕೊಟ್ಟಿರ್ತಾರೆ Pavi, ಹಂಗೆಲ್ಲ ಕಿತ್ತಾಕ್ಬಾರ್ದು.
ಎಲ್ಲಿಗೆ? ಕೇರಳಗ
ಇಲ್ಲೇನ್ ಹೆಸರೇನಿಲ್ಲ, ತಾಮ್ರ ಇದ್ದಂಗ ಐತದ.
ಅವೆಲ್ಲ ಅವೆಲ್ಲ ಮನ್ಸಲ್ಲಿರ್ತದೆ.
ಕತ್ಲಲ್ಲೇ ಇದೆ.
ಅದಕ್ಕೆ ಬೆಳ್ಳಿಗೆ ಹಾಕ್ಬಿಟ್ಟವನೆ.
ನನ್ ತಮ್ಮ ಆದ್ರೂ ಏನ್ ಮುದ್ದ ಕಾಣ್ತಾವನೆ ಅಂದ್ರೆ.
ಇದೆಲ್ಲ ಒಂದ್ ಬರ್ಗರ್ ಪವರ್ ಇದು.
ಅವಾಗವಾಗ ಹೇಮಂತು ನನ್ನ ಮನಸ್ಸಿನ ಮಾತನ್ನು ಹೊರಗೆ ಹಾಕ್ಬಿಡ್ತಾನೆ.
I know everything. I am the God. God is great.
ಓಕೆನಾ? ಅರ್ಥ ಆಯ್ತಾ ಹೇಮಂತ? Guys, our dishes ready ready ready. Nice after so many days.
ಅಲ್ಲ ಅಲ್ಲ, ಕೂಲ್ ಡೌನ್. ಏಯ್ ಕೂಲ್ ಡೌನ್ ಕೂಲ್ ಡೌನ್.
ಇವ್ರು
ಜಗಳ ಆಡೋದೇ ಆಗೋಯ್ತು. ಸಂಜೆ ಇವಾಗ ನೀನ್ ಏನ್ ಮಾಡ್ತೀಯ ಅಂದ್ರೆ, ಈ ಕಡೆ ಕೆಚಪ್ ಖಾಲಿ ಆಗೋಯ್ತೆ. ಸೊ ನೀನ್ ಹೋಗ್ಬಿಟ್ಟು ಅಲ್ಲಿ ಕೆಚಪ್ ಇಸ್ಕೊಂಡ್ ಬಾ. ಎರಡು ಎರಡೇ.
ಅವನು ಫೋನ್ ಎತ್ತಿದಿರ ಹೇಳಿದಿದ್ರೆ ನಾನು ಹೋಗ್ತಿರ್ಲಿಲ್ಲ ಅನ್ಬಿಟ್ಟು ಫೋನ್ ಎತ್ಬಿಟ್ಟು ವ್ಲಾಗು ಚಾಲೆಂಜ್ ಅನ್ಬಿಟ್ಟು ಹೇಳ್ತಾ ಇದ್ಯಾ.
ನನ್ ಅದಲ್ಲ, ನೀನ್ ತಗೊಂಡ್ ಬತ್ತೇ ಇಲ್ಲ ಅಂತ ಚೆಕ್ ಮಾಡಕ್ ಹೇಳ್ತಾ ಇದೀನಿ. ತಗೊಂಡ್ ಬ ಹೋಗ್ಬಿಟ್ಟು ಅಷ್ಟ್ ಬೇಗ ಬಂತಾ ಇದೆಯಲ್ಲ ನೀನು. ಹಾ, ಎಕ್ಸ್ಟ್ರಾ ಫ್ರೀಯಾಗಿ ಕೊಟ್ಬಿಡ್ತಾನೆ ಕೆಚಪ್. ನಾನೇ ಕಿರ್ಚಿ ಹೇಳ್ಬೇಕು ಅವಳಿಗೆ, ಅದು ಅವಳು ಕೇಳ್ಬಿಟ್ಟು ತಗೊಂಡ್ ಬರ್ಬೇಕು. ವೇಸ್ಟು.
ಅದೇನ್ ಗೊತ್ತಾ, ಟೈಮ್ is over.
ಹಾ
ಇವತ್ತೆಲ್ಲಿ ನಿದ್ದೆ ಬರ್ತಿದೆ ನಂಗೆ ಯಾಕೋ.
ಬಂದ್ರೆ ಬರ್ತದೆ. ನೀನ್ ನೀನ್ ಕೇಳ್ಬಿಟ್ಟು ತಗೊಂಡ್ ಬರ್ಬೇಕೆ?
I bought three ketchups.
ನಾನ್ ಕಿರ್ಚಿದಕ್ಕೆ ತಗೊಂಡ್ ಬಂದಿದ್ಯ ಅಷ್ಟೇ ನೀನು.
ಇರು ನಾನು ಹೇಳಿ.
ಏನಕ್ಕೋ ತಗೊಂಡ್ ಬಂದ.
ಅದಲ್ಲ ಪಾಯಿಂಟು.
ನಿಜ ವಿಡಿಯೋ ಆಫ್ ಮಾಡ, ಅಲ್ಲಿ ದೃಷ್ಟಿ ಬಿದ್ದೋಗುತ್ತೆ, ಅಷ್ಟು ಮೂಲೆ ಇದೆ.
ಹಾ, ಇವ್ರು ಎಷ್ಟು ತಿಂಜ ನೀನು? ಹಾ
ಸೀನಾ ಏಯ್ ತೇಜ ಒಂದ್ ಕಡೆ.
ಒಂದ್ ತಿಂದಿದ್ಯಾ? ಕರೆಕ್ಟಾಗಿ ಝೂಮ್ ಔಟ್ ಮಾಡಿದ್ರೆ ತಿಂದ್ರದೆಲ್ಲ ಗೊತ್ತಾಗುತ್ತಲ್ಲಿ. ಎಷ್ಟು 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 ಬರೀ ಅಯ್ಯೋ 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 ಊರವ್ರದೆಲ್ಲ ಒಬ್ಳೆ ತಿಂದಂಗೆ ಇತ್ತಲ್ಲ ನೀನು. ಯಪ್ಪ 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 ಯಪ್ಪ, ನಾನ್ ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಸೀರಾ ತೇಜ, ನಂಗೆ ಒಂದೇ ಒಂದು ಡೌಟು, ಇವ್ರಿಗೆ ಯಾರೋ ಫೇಕ್ ಫಾಲೋವರ್ಸ್ ಹಾಕಿ ಹಾಕಿರ್ಬೇಕು, ನಿನ್ಕಿಂತ ಜಾಸ್ತಿ ಆಗ್ಬಿಟ್ಟೈತೆ.
ಏನ? ಹಾ ಹೌದು ಕಣ, ನಂಗೂ ಅದೇ ಅನ್ಸ್ತೈತೆ.
ಒನ್ ಏಯ್ಟಿ ಫೈವ್ ಏನೋ ಸಮಥಿಂಗ್ ಬಂದೈತೆ.
ಒನ್ ಏಯ್ಟಿ ಫೋರ್ ಆಗ್ಬಿಟ್ಟೈತೆ. ಫೇಕ್
ನನ್ನ
ಓ
ಫಾಲೋವರ್ಸ್ ಜಾಸ್ತಿ ಆಗೋದು.
ಇರು ಇರು, ಇನ್ನೊಂದ್ ತರ್ಸ್ಲಾ ನಿಂಗೆ ಜಾದು? ನೀನ್ ಹೆಂಗೋ ನನ್ ಫ್ಯಾನೇ ಬಿಡು. ಹಾ, ಅನ್ಫಾಲೋ ಮಾಡ್ನಾ?
ಇರ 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 ಇವಾಗ ಅನ್ಫಾಲೋ ಮಾಡ್ಬಿಟ್ಟೆ. ಹೌದು.
ಏ ಯಾರ ಇವ್ರು? ಅಯ್ಯೋ ಜನರು ಎಲ್ಲ ಏನಪ್ಪ ನನ್ನೇನ್ ಫಾಲೋ ಮಾಡ್ತಾರೆ? ಏ ಕೇಳ್ ಕೇಳ್ಕೊಂತೀನಿ ಕೇಳ್ತಾಳಂತ.
ಅಯ್ಯೋ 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 ಅಯ್ಯೋ, ಯಾವ ಗ್ಯಾಪ್ ಅಲ್ಲ ಇವೆಲ್ಲ.
ಇರು, ಇನ್ನೊಂದ್ ತರ್ಸ್ತೀನಿ, ನಿಂದು ತರ್ಸ್ತೀನಿ ಮಾಹಿತಿ.
ನಂದೇ ತೋರಿಸ್ತ್ಯಾ ಲೇ?
ಕಟ್ ಮಾಡ್ಬಾರ್ದು ವಿಡಿಯೋ ಕಟ್. ಆಯ್ ಬ್ರೋ ಅಂತ ಹಾಕಿದ್ದೆ, ಬಿಗ್ ಫ್ಯಾನ್ ಬಿಗ್ ಫ್ಯಾನ್ ಅಂತ ಕೇಳ್ಕೊಳಕ್ ಬಂದ್ಬಿಟ್ರು ನೋಡಿ ಇಲ್ಲಿ.
Hi bro,
ಆಯ್ ಬ್ರೋ ನಂಗೆ ಕಲ್ಸಂಗಿಲ್ಲ, ಬಿಗ್ ಫ್ಯಾನ್ ಅಂತ ಕೇಳ್ಕೊಂತೀಯಲ್ಲ Teja.
big fan of you. ಏ ಬಿಡ, ನಿನಗೆ ಅಲ್ವೇನಾ, ಇನ್ಯಾರ ಕಳ್ಸಕ್ಕಾಗತ್ತಲ್ಲಿ?
ನೀನೇ ಮೆಸೇಜ್ ಹಾಕೊಂಡು ಈ ಬಿಲ್ಡಪ್ ಬೇಕಾ?
ಇವೆಲ್ಲ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಫ್ಯಾಂಟಸಿಗಳು ಇವಂಗೆ ಈ ವಯಸ್ಸಿಗೆ ಬಂದ್ಬಿಟ್ಟದೆ.
ಜ್ಯೂಸ್ ಇಲ್ಲ ನನ್ಗೆ ಪಿತ್ತನೆ.
ಸ್ವೀಟ್ಗಳ ಕೊಡು. ಅಷ್ಟು ತಿಂತೀಯಲ್ಲ ತಿನ್ನು.
ಸರಿ ಹೇಳು, ಫ್ಲೋ ಅದೇ ರಿದಮ್ ಅದೇ ಟ್ಯೂನ್.
ನಾನು ಡೈರೆಕ್ಟರ್ ಆದ್ಮೇಲೆ ನಿನ್ನ ಹತ್ರ ಮಾತಾಡ್ತೀನಿ. ಅಲ್ಲಿ ನೀವು ಬಂದು ಹಿಂಗೆ ಕೇಳ್ಕೊಬೇಕು, ಸಾರ್ ಸಾರ್ ಒಂದೇ ಒಂದು ರೋಲ್ ಸಾರ್ ಅಂತ.
ನಮ್ ತುಂಬಾ ಡೈರೆಕ್ಟರ್ ಆಗ್ತಾನಂತೆ. ನಂಗೆ ನಗುಡೋ ನಗು ನಗುಡೋ ನಗು.
ನಾನು ಡೈರೆಕ್ಟರ್ ಆದ್ಮೇಲೆ ಮಾತಾಡು.
ಓಡಿಲ್ಲ ಅಂತ ಪರವಾಗಿಲ್ಲ, ಒಂದ್ ಲಕ್ಷ ಟಿಕೆಟ್ ನಾನೇ ಇಸ್ಕೊಂಡು ಅವ್ನ್ ಬೆಳೆಸ್ತೀನಿ.
ತೇಜ ಎಲ್ರ ಎಲ್ರು ತಿಂದಾಕಿದ್ರು, ಡುಮ್ಮ ತಿನ್ನಲ್ಲ ಬಿಡಿ. ಅದಕ್ಕೆ ಹೆಂಗ ನೋಡ್ರಿ ಎಷ್ಟ್ ಕ್ಯೂಟ್ ಆಗೋಣೆ,
ಸಣ್ಣ ಆಗೋಳೆ ತುಂಬಾ.
ನಮ್ದೇನಿದು ನಮ್ದೇನಿದು ಇಂಡಿಯನ್ ಫ್ಯಾಟ್, ಬೇರೆ ದೇಶದ ಫ್ಯಾಟ್ ಎಲ್ಲ ತಿನ್ನೋಲ್ಲ ನಾವು.
ಎಷ್ಟು ಸಣ್ಣ ಅವಣೆ ನೋಡಿ. ಓ ಮೈ ಗಾಡ್,
ಏನಿದು ಹೊಸಕೋಟೆ ದಮ್ ಬಿರಿಯಾನಿ,
ಅವನ್ ಪಕ್ಕ ಲೋಕಲ್ ಅಂತಮ್ಮ.
ಒಂದು ಹೊಸಕೋಟೆ ದಮ್ಮು, ಈ ಅನ್ನ S P B S P B
ಹೇಮಂತು
S P biryani.
biryani ಸದ್ಯ. ಓ ಅದೇ ಅಲೆ ಚಿತ್ರಾನ್ನ ಮಧ್ಯಾಹ್ನ ಹೋಟ್ಲಲ್ಲಿ.
ನಾವ್ ಐದು ಜನನು ತಿಂದಿದ್ದಾಯ್ತು, ಬಟ್ ಇನ್ನೂ ತಿಂತಾ ಇರೋದಂದ್ರೆ ತೇಜ ಒಬ್ನೇ.
Varun
ಜಾಸ್ತಿ ತಿನ್ನೋದು ನಮ್ ಗ್ಯಾಂಗಲ್ಲಿ ತೇಜನೇ.
ಇದೇ ಗುರು ಕಾಲೇಜ್ ಇದೇ ಜಾಸ್ತಿ ಜನ ಫ್ರೆಂಡ್ಸ್ ಇರ್ತಾರೆ.
ಏಯ್ ಜಾಸ್ತಿ ಯಾರು ತಿನ್ನೋದು ನಮ್ ಗ್ಯಾಂಗಲ್ಲಿ?
ನೀನೇ ನಮ್ಮ ಮನೇಲಿ ನೀ ಜಾಸ್ತಿ ತಿನ್ನೋದು ಊಟ ಆಯ್ತು.
ಬಿಡು ಆಯ್ತು,
ನೀನ್ ಸಣ್ಣ ಸಣ್ಣ
ಅನ್ಫಾರ್ಚುನೇಟ್ಲಿ ರಷ್ಯಾದಿಂದ ವರ್ಷಿತಾ ಕಾಲ್ ಮಾಡಿದಾಳೆ.
ಮೂಳೆ ಒಂದೇ ಮೂಳೆ ತಿಂತಾ ಇದೀನಿ ನಾನು.
ಅವಳು ರಾಂಗ್ ಟೈಮಲ್ಲಿ ಕಾಲ್ ಮಾಡಿದಾಳೆ.
ಯಾವಾಗ ಬರ್ತಿ ಯಾವಾಗ ಬರ್ತೀಯ?
ಅವಳಿಗೆ ಬೇಜಾರಾಗುತ್ತೆ ಅನ್ನೋ ನನಗ್ ಬೇಜಾರಷ್ಟೇ. ಅವಳು ಅತ್ತೆ ಬಿಡ್ತಾಳೆ ಗೈಸ್. ಏನಾಯ್ತು ಭವ್ಯ?
ಏ ನಾನೇನು ತಿನ್ನ.
ಹಾಯ್ ಮಾಡು. ಏ ಗೈಸ್, ನಮ್ ರಷ್ಯಾ ಇದು, ನಮ್ ಸೋಡಾ ಇದು.
ಅವಳ ಕಣ್ಣಲ್ಲಿ ನೀರ್ ತುಂಬ್ಕೊ, ಅವಳ ಅವಳ ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ಬಿಟ್ಟೈತೆ ಅವಾಗೆ.
ಅವಳನ್ನ ನೀವು ತುಂಬಾ ನೋಡಿರಲ್ಲ.
ವರ್ಷಿತಾ
ಹತ್ಕೊಂತವಲ್ಲ ಪಾಪ.
ಬಿಲ್ ಪೇ ಮಾಡುಗ.
ಹ್ಮ್ ಆಯ್ತು, ಆಮೇಲೆ ಮಾಡ್ತೀನಿ.
ಹಾ
ಮನೆ ಇವನ್ ಮನೆಗೆ ಬಿಡ್ಮೇಲೆ ಅವಾಗ ಮಾಡು.
ಪವಿ Pavi ಹಲೋ, ಎಷ್ಟಿದೆ ಎಷ್ಟಿದೆ
ಹೋಗ್ತೀವಿ ನಾವೀಗ ಗಾಡೀಲಿ. ಹ್ಮ್
ಎರಡು,
ಇದೆಷ್ಟು
ಆಯ್ತು, ಹುಷಾರು.
ಮೂರು, ನಾಲ್ಕು.
ಇದೆಷ್ಟು? ಹಾ, ಎದ್ದೋಗ ಆ ಕಡೆ, ಎದ್ದೋಗ್ಬೇಕು.
ಏ,
ಏನೇ Pavi, ಬಂದ್ ಬಂದವರೆಲ್ಲ ಹಂಗಿಸ್ಕೊಂಡು ಹೋಗ್ತಾರೆ.
ಏ ಸುಮ್ಮನೆ ಪವಿತ್ರ, ಸ್ವಲ್ಪ ಸೈಡ್ ಬೈದು ಪವಿತ್ರ.
ಅಂದ್ರೆ ತೇಜ ಬಂದ್ ಬಂದ್ ಹೋಗೋಣ.
ಯಾರ ಹತ್ರ ಮಾತಾಡ, ಯಾರ ಮೇಲೆ ಮಾತಾಡ್ತಾ ಇದೀಯ ಅಂತ ಅಲ್ಲ, ಯಾರ ಮುಂದೆ ಮಾತಾಡ್ತಾ ಇದೀಯ
ತೇಜ ಅವ್ನ ಪರ್ಸ್ಪೆಕ್ಟಿವ್ ಇಂಪಾರ್ಟೆಂಟ್ ಇಲ್ಲ, ನೀನ್ ಬಂದ್ ಬಂದ್ ಹೋಗೋಣ ಅಷ್ಟೇ.
ಇವ್ರು ಇಲ್ಲಿ ಜಗಳ ಆಡ್ತಿದ್ರೆ ಅವಳಲ್ಲಿ ಹೊರಗಡೆ ಕರ್ಕೊಂಡು ಹೋಗೋಣ, ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗೋಣ ಅಂತಾಳೆ. ಹೊರಗಡೆ ಕರ್ಕೊಂಡ್ ಬಂದಾಗ ಈ ತರ ಆಡ್ತಾಳೆ.
ಏಯ್ Pavi,
ಹಿಂಗೆ ನಿದ್ದೆ ಬರ್ಬೇಕಂದ್ರೆ ಒಂದ್ ಮಾತು ರಾತ್ರಿ ಹೊತ್ತು ಸಣ್ಣ
ಅವಳು ನಿದ್ದೆ ಬರ್ಬೇಕಂದ್ರೆ ನಂಗ್ ನಿದ್ದೆ ಬರ್ತಿದ್ಯಂತೆ.
ಸಣ್ಣ
ಏ ನಿದ್ದೆ ಬರೋದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ, ಕ್ಲಾಸಲ್ಲೂ ನಿದ್ದೆ ಬರುತ್ತೆ.
ನಿದ್ದೆ ನಿದ್ದೆ
ಗೈಸ್, ಬಿಲ್ಲು Pavi ಕೊಟ್ಟಿದ್ದೀವಿ.
ಕಂಗ್ರ್ಯಾಚುಲೇಷನ್ಸ್ Pavi, ಇವತ್ತು ನಮ್ಮ ಫ್ಯಾಮಿಲಿ ನೀನ್ ಸ್ಪಾನ್ಸರ್ ಮಾಡ್ತಾ ಇದೀಯಾ. Miss you.
Okay thank you. ನೂರು ರೂಪಾಯಿ ಆಯ್ತು.
ಗೈಸ್, ಪವಿಗೆ ಬಿಲ್ ಕೊಟ್ಟಿದ್ದಾಯ್ತು. ಸೊ ನಾವೆಲ್ಲ ಖರ್ಚ್ಕೊಂಡು
ಏ ಪಾತ್ರೆ ತೊಳೆದ್ಬಿಟ್ಟು ಬಾರ.
ಹೋಗ್ಬೇಕಾದ್ರೆ ತೆಗೆದ್ಬಿಟ್ಟು ಇಟ್ಕೊಂತಾರೆ.
ಏಯ್ ತೇಜ ಬಾರ.
ಬಾರೋ, ಅವಳು ಅವಳು ಕಟ್ಬಿಟ್ಟು ಬರ್ತಾಳೆ ಬಾರೋ.
ಏಯ್ ಅದೌಲ್ ಕರ್ಮ, ಏಯ್ ಅದೌಲ್ ಕರ್ಮ. ಪಾತ್ರೆ ತೊಳ್ದಾನ ಬರ್ತಾನೆ, ಏನಾನು ಮಾಡ್ಕೊ ಬರ್ತಾನೆ. ನೀವು ನಡೀರಿ.
ಅಲ್ಲ, ಅವಳು ಕಿಡ್ಲಿ ಮಾ ಕಿಡ್ನಿ ಮಾರ್ಬಿಟ್ಟು ಬರ್ತಾಳಂತಿರು.
ಪವಿತ್ರ ಅವರು ಎರಡು ಆಪ್ಷನ್ ಕೊಟ್ಟವ್ರೆ, ಒಂದು ಸ್ಕ್ಯಾನ್ ಮಾಡಿ ಪೇ ಮಾಡಕ್ಕೆ, ಇನ್ನೊಂದು ಹೋಗಿ ಪೇ ಮಾಡಕ್ಕೆ.
ಇಲ್ಲ ಪಾತ್ರೆ ತೊಳ್ಯಕ್ಕೆ.
ಎರಡರಲ್ಲಿ ಯಾವ್ದು ಆಪ್ಷನ್ ಇದೆ?
ಪಾಪ ನೂರು ರೂಪಾಯಿ ಅದು ಕಿತ್ಕೊಂಡ್ಬಿಟ್ಟೆ.
ಸೊ ಪೇ ಮಾಡ್ಬಿಟ್ಟು ಬಂದ್ಬಿಡು.
ಮಾಡ್ತೀಯ ನಿನ್ ಇಷ್ಟ.
ಕೊಡು ಮೊಬೈಲ್, ಸ್ಕ್ಯಾನ್ ಮಾಡ್ಕೊಡ್ತೀನಿ.
Pavi ನೂರು ರೂಪಾಯಿ ತಗೊಳ್ಳೆ ನನ್ನ ಕಡೆಯಿಂದ, ಅದು ನಾನೇ ಎತ್ಕೊಂಡಿದ್ದೀನಿ ಹತ್ರ ಹೋಗೆ.
ಅಲ್ಲ, ಕಿಡ್ನಿ ಮಾರ್ಬಿಟ್ಟು ಬರ್ತಾಳಂತಿರು. Pavi ತೇಜನ್ ಬಿಡ್ತಾ ಇಲ್ಲ, ಏಮನ್ ಚಕ್ಕೋ ಬರ್ತಾಳ್ರಿ.
ಬಾ ಬಾ ಬಾ, ಕೆಳಗಡೆ ಹೋಗೋಣ, ಕೆಳಗಡೆ ಹೋಗ್ಬಿಡ.
ಅವಳು ಅವಳು ಎಂತ ಕಂತ್ರಿ ಅಂದ್ರೆ ಅಲ್ಲಿ ನೋಡವಳು ಸ್ಪೆಕ್ಸ್ ಹಾಕೊಂಡು.
ಎಷ್ಟೊತ್ತರ ಬರ್ತಿರ್ತಾವಲ್ಲ, ಶಾಕ್ ಕೊಡ್ತಾವಳಲ್ಲ ಇವಳು.
ಏ ತೇಜ, ಐದ್ ನಿಮಿಷ ನಾವ್ ಹೋಗ್ಬಿಡೋಣ. ಹ್ಮ್
ಏನ್ ಆಯೋ ಕೆಲಸ ಎಲ್ಲ ಪ್ರಾಕ್ಟೀಸ್ ಮಾಡ್ಕೋತಾವಳಲ್ಲ ಇವಳು.
ಆಯ್ತಾ, ಕುತ್ಕೊಂಡು
ಸ್ವಲ್ಪ ಈ ಕಡೆ ಬರ್ತಾವ, ಮುಖ ಕಾಣಿಸ್ತೀನಿ.
ಫೋನ್ ಇಟ್ಕೊಂಡಿರೋ ತನಕ ಅವಳಿಗೇನೋ ಧೈರ್ಯ ಜಾಸ್ತಿ. ಇವಾಗ ನಾವು ಗಾಡಿ ಎತ್ಕೊಂಡು ಒಂಚೂರು ಆ ಕಡೆ ಹೋದ್ರೆ, ಏ ಬರ್ರ ಬರ್ರ, ಗಾಡಿ ಎತ್ಕೊಂಡು ಒಂಚೂರು ಆ ಕಡೆ ಹೋಗೋಣ. ನೋಡಿ ಗೈಸ್, ಅವಳಿಗೆ ಒಂಚೂರಾದ್ರೂ ಭಯ ಅನ್ನೋದಿದ್ಯಾ? ಆರಾಮಾಗಿ ಕುತ್ಕೊಂಡವಳೆ. ಸುಮ್ನಿರೋ.
ಏ ಬಾರೆ, ಏ ಬಾರೆ.
ಪರವಾಗಿಲ್ಲ ಬಾರೆ.
ವಿಡಿಯೋ ಕೊಡೆ, ಕ್ಯಾಮ್ರಾ ಕೊಡೆ, ನಾನು ಎತ್ಕೊಂಡು
ಪೇ ತಾನೆ, ಏ ತರ್ಸಿ ಇಲ್ಲಿ, ಪೇ ತರ್ಸಿ ಇಲ್ಲಿ,
ಪವಿತ್ರ
ಎಲ್ಲಿ ತರ್ಸು, ಎಲ್ಲಿ ತರ್ಸು, ಎಲ್ಲಿ ತರ್ಸು.
ದುಡ್ಡು ಕೊಟ್ಟ ಮೇಲೆ ತಾನೇ ತಿನ್ನಕ್ ಕೊಡೋದು.
ಓಸಿಯಾಗಿ ತಿನ್ಕೊಂಡ್ ಬಂದಿದ್ಯಲ್ಲ.
ಎಷ್ಟು ಸತಿ ಕರ್ಕೊಂಡು ಹೋದ್ರು ಅದೇ ವುಮೆನ್ ಅಂತ ಒಂದ್ ಮೀಮ್ ಹಾಕ್ಬೇಕು ಇವಾಗ.
ಅದೇ ವಿಮೆನ್.
ಪೇ ಮಾಡ್ದಿರಾ ಈ ತರ ಎಲ್ಲ ಕೇಳಿಸ್ಕೊ, ಅಡ್ವೈಸ್ ಕೊಡ್ತೀನಿ. ಈ ತರ ಎಲ್ಲ ಸ್ವಲ್ಪ ಅಫಿಷಿಯಲ್ ಸ್ಟೋರ್ ಬಂದಾಗ ಪೇ ಮಾಡಿದ್ರೆ ಅವ್ರ ಐಟಮ್ಗಳು ಕೊಡಲ್ಲ.
ಏ ಯಾರು
ಕವ ಮಾಡ್ಕೊಂಡ್ಬಿಟ್ಟವಳಲ್ಲ.
ತೇಜ ಇಲ್ಲಿ ನೋಡಿ, ಇಲ್ಲಿ ಹಿಡ್ಕೊಳ್ಳೆ, ಹಿಡ್ಕೊ.
ಹಿಡ್ಕೊತೀನಿ.
ಏ ಏ ಜಾಸ್ತಿ ಆಯ್ತು ಕಣ್ರ ನಿಮ್ದು. ಒಟ್ನಲ್ಲಿ ಒಳ್ಳೆ ಬಕ್ರ ಆದ್ಲು Pavi, ಕ್ರೇಜಿ ಬಕ್ರ.
ಕಂಟೆಂಟ್ ಮಾಡ್ಕೊಂಡು ಬೆಳ್ದ್ಬಿಟ್ಟ.
ಅದ್ರಲ್ಲಿ ಬಿಲ್ಡಪ್ ಬೇರೆ ಇವಳ್ದು. ನನ್ ಕೈಲಿ ಎರಡ್ ಕಣ್ಣಲ್ಲಿ ನೋಡಕ್ ಆಗ್ತಾ ಇಲ್ಲ. ಇವನ್ ಗಾಡಿ ಓಡಿಸ್ತಾನಂತೆ, ಅದ್ ನಂಗ್ ನಂಬಕ್ ಆಗ್ತಾ ಇಲ್ಲ.
ಹೆಂಗ ಮರ್ತೋದೆ
ಏ ನಾನಂತೂ ನಿನ್ನ ಹತ್ರ ಕುತ್ಕೊಳ್ಳಲ್ಲಪ್ಪ.
ಏಯ್ ನಿಮ್ಗೆಲ್ಲ ಯಾರೇ ನಮ್ಮ ಅಣ್ಣನ ಮೇಲೆ ನಂಗೆ ನಂಬಿಕೆ ಐತೆ, ಹೋಗ್ರೆ.
ಏ ಕುತ್ಕೊಳ್ಳ ಆಯ್ತು.
ಇನ್ನೆಲ್ಲ ಬೇಕಾ? ಏ ತಲ್ಲ ಏನಂತ
ಏ ದನ ಇದ್ದಂಗ ಇದ್ಯಾ ನೀನ್, ತಳ್ಳಕ್ಕಾಗಲ್ವೇನೋ? ಅವ್ನ್ ಕಡ್ಡಿ ಇದ್ದಂಗ ಅವನೇ, ಅವನ್ ಕೈಲಿ ಹೇಳ್ತೀಯ?
ಸಣ್ಣ ಆಗೋಗವನ್ ಕಣೆ ಅರುಣ.
ಏನಿಲ್ಲ, ಅದು ಚೆನ್ನಾಗ್ ನಿದ್ದೆ ಹೊಡಿತಾನಲ್ಲ, ಬೆಳಿಗ್ಗೆ ನಾಷ್ಟ ಸ್ಕಿಪ್ ಆಗ್ತಿದೆ ಅದಕ್ಕೆ.
ಆ ಹೊಟ್ಟೆ ಕಮ್ಮಿ ಆಗೈತೆ, ನಾಶ ಸ್ಕಿಪ್ ಆಗ್ತೈತಾ
ಮಧ್ಯಾಹ್ನ ಎದ್ದೇಳ್ತಾನಲ್ಲ, ನಾಷ್ಟ ತಿನ್ನಲ್ಲ ಅವನು.
ನೋಡಿ. ಹಂಗೆ ಲೋಕಲ್ ಲೋಕಲ್ ಏರಿಯಾ ಗೈಸ್ ಇದು, ಪಕ್ಕದ ಪಕ್ಕದಲ್ಲೇ ನಮ್ಮ ಮನೆ ಇರೋದು ಆಯ್ತಾ. ಅದಕ್ಕೆ ಅದಕ್ಕೆ ಪೊಲೀಸ್ ಕೂಡ ಬರ್ತೈತೆ, ಅದಕ್ಕೆ ಹಿಂಗ್ ತ್ರಿಬಲ್ಸ್ ಹೋಗ್ತಾ ಇದೀವಿ. ಅದ್ ಬಿಟ್ರೆ ಬೇರೆ ಯಾವ ಸೇಫ್ಟಿ ಎಲ್ಲ ಫುಲ್ ನೋಡ್ಕೊಂತ ಇದೀವಿ ನಾವು. ಈ ಕಡೆ ಯಾವ ದೊಡ್ಡ ಗಾಡಿನೂ ಬರಲ್ಲ, ಚಿಕ್ಕ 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 ಗಾಡಿನೇ. ಪಕ್ಕ ಹಿಂಗ್ ಕಟ್ ಹೊಡೆದ್ರೆ ನಮ್ಮ ಮನೆ ಬಂದ್ಬಿಡುತ್ತೆ. ಕಟ್ ಮಾಡಿ ಕಟ್ ಮಾಡಿ, ಪೊಲೀಸ್ ಬರ್ತಾರಂತೆ ಕಟ್ ಮಾಡಿ,
ಏನ್ ನಡೀರೋ, ಪೊಲೀಸ್ ಬರ್ತಾವ್ರ ಎಲ್ಲೋ?
ಹಿಂದ್ಗಡೆ ಬರ್ತಾವ್ರ ಕಟ್ ಮಾಡಿ.
ಇಲ್ಲಿ ಕಾಣಿಸ್ತಾ ಇಲ್ಲ.
ಅಯ್ಯೋ ನೀನ್ ಅಜಯ್ ನಿನಗ್ ಕಾಣ್ಸಕ್ಕ ಪೊಲೀಸ್ ಇರೋದು, ಕಟ್ ಮಾಡಿ.
ನಾನ್ ವ್ಲಾಗ್ ಮಾಡೋದ್ರಿಂದ ಪೊಲೀಸ್ ಪ್ರಾಬ್ಲಮ್ ಇಲ್ಲ, ಮೂರ್ ಜನ ಹೋಗೋದ್ರಿಂದ ಪೊಲೀಸ್ ಪ್ರಾಬ್ಲಮ್ ಇದೆ. ಏನು
ಅದಕ್ಕೆ ನಾವೇ ಪ್ರೂಫ್ ಮಾಡ್ಕೊಡ್ತಾ ಇದೀವಿ ಪೊಲೀಸ್ಗೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು like, share, comment, last but not the least subscribe ಆಗೋದನ್ನ ಮಾತ್ರ ಮರೆಯಕ್ ಹೋಗ್ಬಿಡಿ. ನಾನು ಯಾವಾಗ್ಲೂ ಹೇಳ್ತಿರೋ ತರ ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವ, ಅದು ನಾಳೆ ವ್ಲಾಗ್ ಅಲ್ಲಿ ಸಿಗುವ. ಸೊ ಮತ್ತೆ ಸಿಗುವ, ಬಾಯ್. ಅಂಡ್ ಇದೊಂದು ಮರ್ತೋಗ್ತೀನಿ ಯಾವಾಗಲೂ, ಅದಕ್ಕೆ ಇವತ್ತು ನೆನಪಾಯ್ತು ಹೇಳ್ಬೇಕು ಅಂತ ಅನ್ಕೊಂಡಿದೀನಿ. ಒಬ್ರು ಕಮೆಂಟ್ ಮಾಡಿದ್ರು, ನಾನು ಆ ವ್ಲಾಗ್ ಅಲ್ಲಿ ಇಂಟ್ರಡಕ್ಷನ್ ಕೊಟ್ಟಿರ್ಲಿಲ್ಲ, ನಂದಿದೆಯಲ್ಲ ಮಾಮೂಲಿ ಸರ್ವರಿಗೂ ಸುಸ್ವಾಗತ, welcome back to my YouTube channel Sandhya vlogs, ಇದು ಕೊಟ್ಟಿರ್ಲಿಲ್ಲ. ಸೊ ಅದಕ್ಕೆ ಅಕ್ಕ ಯಾಕೆ ಇಂಟ್ರಡಕ್ಷನ್ ಕೊಟ್ಟಿರ್ಲಿಲ್ಲ, ಸರಿ ತಗೊಂಡು ನಾನೇ ಕೊಡ್ತೀನಿ ಅಂತ ಅವ್ರು ಕಮೆಂಟ್ ಅಲ್ಲಿ ಬರ್ದಿದ್ರು, ಸರ್ವರಿಗೂ ಸುಸ್ವಾಗತ, welcome back to my YouTube channel Sandhya vlogs ಅಂತ. That is so cute ಅಲ್ವಾ, ಎಷ್ಟು ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ಟೈಮ್ ಪಕ್ಕ ಅವ್ರ ನೇಮ್ ಇದ್ರಲ್ಲೂ ನಾನು ಇಂಟ್ರಡಕ್ಷನ್ ಕೊಟ್ಟಿಲ್ಲ, ಸೊ ನೀವು ಕಮೆಂಟ್ ಮಾಡಿದವರು ಮತ್ತೆ ಕಮೆಂಟ್ ಮಾಡಿ, ಸೊ ನಿಮ್ಮ ಹೆಸರು ನಾನು ಹೇಳ್ಬೇಕು. Thank you so much, bye bye.